Narasimha Purana Sara ಹರಿವತಾರಾದಿ ನಿರೂಪಣೆ 54ನೆಯ ಅಧ್ಯಾಯ. ಕಲ್ಕ್ಯಾವತಾರ ಮತ್ತು ಕಲಿ ಲಕ್ಷಣ ಕೀರ್ತನೆ. ಶ್ರೀ ಮಾರ್ಕಂಡೇಯ ಮುನಿಗಳು ಸಹಸ್ರಾನೇಕ ರಾಜನಿಗೆ ಪಾಪಗಳನ್ನು ಕಳೆಯುವ ಪುಣ್ಯದಾಯಕವಾದ ಶ್ರೀಹರಿಯ ಸ್ವರೂಪಾವತಾರವಾದ ಕಲ್ಕಿ ಎಂಬ ಅವತಾರದ ಚರಿತೆಯನ್ನು ನಿರೂಪಿಸುತ್ತಾರೆ. ಕಲ್ಕಿ ಎಂಬ ಅವತಾರದ ಚರಿತೆಯನ್ನು ನಿರೂಪಿಸುತ್ತಾರೆ. ಪೃಥ್ವಿಯಲ್ಲಿ ಕಲಿಗಾಲದಿಂದ ಧರ್ಮವು ನಷ್ಟವಾಗಿ ಪಾಪವು ಹೆಚ್ಚಲು ಜನರೆಲ್ಲರೂ ವ್ಯಾಧಿಪೀಡಿತರಾದರು. ದೇವತೆಗಳು ಕ್ಷೀರಸಾಗರದ ದಡಕ್ಕೆ ಹೋಗಿ ಶ್ರೀ ಮಹಾವಿಷ್ಣುವನ್ನು ದೃಢಚಿತ್ತರಾಗಿ ಪ್ರಾರ್ಥಿಸಿದರು. ಆಗ ಶ್ರೀಹರಿಯು ಸಾಲಂಬವೆಂಬ ಪ್ರಸಿದ್ಧವಾದ ಮಹಾಗ್ರಾಮದಲ್ಲಿ ವಿಷ್ಣು ಯಶನೆಂಬುವನಿಗೆ ಪುತ್ರನಾಗಿ ಜನಿಸಿದನು. ಕಲ್ಕಿ ಎಂಬ ಹೆಸರಿನಿಂದ ರಾಜನಾಗುವನು. ಖಡ್ಗವನ್ನು ಹಿಡಿದ ಅವನು ಮ್ಲೇಚ್ಛರನ್ನೆಲ್ಲ ಸಂಹರಿಸಿದನು. ಶ್ರೀಹರಿಯ ಅಂಶವು ಕಲ್ಕಿಯಾಗಿ ಅವತರಿಸಿ ಕ್ಷಿತಿನಾಶಕಾರಣರಾಗಿದ್ದ ಮ್ಲೇಚ್ಛರನ್ನೆಲ್ಲ ನಾಶ ಮಾಡಿದನು. ಬಹುಕಾಂಚನವೆಂಬ ಹೆಸರಿನ ಯಾಗವನ್ನು ಮಾಡಿ ಮತ್ತೆ ಧರ್ಮ ಸಂಸ್ಥಾಪನೆ ಮಾಡಿ ಸ್ವರ್ಗಾರೋಹಣ ಮಾಡಿದನು. ಹೀಗೆ ಮಾರ್ಕಂಡೇಯ ಮುನಿಗಳು ಸಹಸ್ರಾನೇಕ ರಾಜನಿಗೆ ಪಾಪವನ್ನು ನಾಶ ಮಾಡುವ ಶ್ರೀಮನ್ನಾರಾಯಣನ 10 ಅವತಾರಗಳ ಚರಿತ್ರೆಗಳನ್ನು ಹೇಳಿದರು. ಈ ದಶಾವತಾರದ ಆಖ್ಯಾನವನ್ನು ಪ್ರತಿನಿತ್ಯದಲ್ಲೂ ಕೇಳುವವರು ಶ್ರೀ ಮಹಾವಿಷ್ಣುವನ್ನು ಹೊಂದುವರು. ಮುಂದೆ ಮುನಿಗಳು ರಾಜನ ಕೋರಿಕೆಯಂತೆ ಚತುರ್ವರ್ಣದವರು ತೆಗೆದುಕೊಳ್ಳುವ ಆಹಾರ ಹಾಗೂ ಅವರ ಆಚಾರ ಪದ್ಧತಿಗಳನ್ನು ವಿವರಿಸುವರು. ಶ್ರೀಕೃಷ್ಣನು ತನ್ನ ಅವತಾರ ಕಾರ್ಯವು ಸಮಾಪ್ತವಾಗಲು ಮೂಲಾವತಾರವಾದ ವಿಷ್ಣುವಿನಲ್ಲಿ ಐಕ್ಯನಾದನು. ಆಗ ಭೂಮಿಯಲ್ಲಿ ಧರ್ಮಗಳು ನಾಶವಾಗುವುವು. ನಂತರ ಸಕಲ ಪಾಪ ಸಾಧಕವಾದ ಮಹಾಘೋರವಾದ ಕಲಿಗಾಲವು ಪ್ರಾಪ್ತವಾಗುವುದು. ಆಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಹಾಗೂ ಶೂದ್ರರು ಸ್ವಧರ್ಮವನ್ನೇ ಹಳೆಯುವವರು, ಧರ್ಮ ವಿರೋಧಿಗಳೂ ಆಗುವರು. ಹಾಗೆಯೇ ಬ್ರಾಹ್ಮಣರು ದೇವಪರಾಮುಖರಾಗುವರು. ಎಲ್ಲರೂ ಹುಸಿಯಿಂದ ಧರ್ಮನಿರತರು, ಡಂಭಾಚಾರಪರಾಯಣರು, ಅಸೂಯೆಯಲ್ಲಿ ತೊಡಗಿದವರು ಹಾಗೂ ವೃಥಾ ಅಹಂಕಾರದಿಂದ ದೂಷಿತರಾಗುವರು. ತಮ್ಮಲ್ಲಿ ವಿಶೇಷವಾದ ಪಾಂಡಿತ್ಯವಿದೆ ಎಂದು ದುರಹಂಕಾರದಿಂದ ಮಾನವರು ಸತ್ಯವಚನಗಳನ್ನು ತ್ಯಜಿಸುತ್ತಾರೆ. ಎಲ್ಲರೂ ಅಧರ್ಮ ನಿರತರಾಗಿ ಇತರರನ್ನು ಹಳೆಯುವರು. ಹಾಗಾಗಿ ಎಲ್ಲರೂ ಅಲ್ಪಾಯುಗಳಾಗಿ ಜ್ಞಾನವನ್ನು ಸಂಪಾದಿಸಲಾರರು. ಹೀಗೆ ಅಜ್ಞಾನಿಗಳಾಗಿ ಪುನಃ ಅಧರ್ಮವು ಹರಡುತ್ತದೆ. ಅದೇ ರೀತಿ ಬ್ರಾಹ್ಮಣಾದಿ ವರ್ಣಗಳು ಪರಸ್ಪರವಾಗಿ ಬೆರೆತು ಹೋಗುತ್ತದೆ. ವಿಷಯಾಭಿಲಾಷೆಯು ಹೆಚ್ಚಾಗಿ ಅದು ದೊರೆಯದೇ ಹೋದಾಗ ಕೋಪತಾಪಗಳು ವೃದ್ಧಿಸಿ ಅವಿವೇಕಿಗಳು ಸಂಪಾತ ಪೀಡಿತರಾಗುತ್ತಾರೆ. ಎಲ್ಲರೂ ಪರಸ್ಪರ ವೈರಿಗಳಾಗಿ ಕೊಲ್ಲಲು ಪ್ರಯತ್ನಿಸುತ್ತಾರೆ. ಬ್ರಾಹ್ಮಣರು, ಕ್ಷತ್ರಿಯರು ಹಾಗೂ ವೈಶ್ಯರು ತಪಸ್ಸು, ದಾನ, ಧರ್ಮ, ಸತ್ಯ ಇವುಗಳಿಲ್ಲದೆ ಶೂದ್ರರಿಗೆ ಸಮಾನರಾಗುವರು. ಉತ್ತಮ ಜಾತಿಯವರು ನೀಚತ್ವವನ್ನು, ನೀಚ ಜಾತಿಯವರು ಉತ್ತಮತ್ವವನ್ನು ಹೊಂದುವರು. ರಾಜರು ದ್ರವ್ಯ ನಿರತರೂ ಆಗುವರಲ್ಲದೆ ಕಡು ಲೋಭಿಗಳೂ ಹಾಗೂ ಧರ್ಮ ವಿಧ್ವಂಸಕರೂ ಆಗುವರು. ಸರ್ವಧರ್ಮಗಳು ಸಮನ್ವಯವಾಗಿ ಕುದುರೆ, ರಥ, ಆನೆಗಳನ್ನು ಹೊಂದಿರುವವನೇ ದೊರೆಯಾಗುವನು.
ಪುತ್ರರು ತಂದೆಯನ್ನು ಕೆಲಸದಲ್ಲಿ ನಿಯೋಜಿಸುವರು. ಪತ್ನಿ ಗಂಡನನ್ನು ಮಕ್ಕಳನ್ನು ಮೋಸ ಮಾಡಿ ಬೇರೆ ಕಡೆಗೆ ಹೋಗುವರು. ಪುರುಷರು ಕಡಿಮೆ ಸಂಖ್ಯೆಯಲ್ಲಿದ್ದರೆ ಸ್ತ್ರೀಯರ ಸಂಖ್ಯೆ ಹೆಚ್ಚಾಗಿರುವುದು. ನಾಯಿಗಳು ವೃದ್ಧಿಸಿದರೆ ಗೋವುಗಳು ಕ್ಷೀಣಿಸುವುವು. ಧನಕ್ಕೆ ಹೆಚ್ಚಿನ ಶ್ಲಾಘನೆ. ಸತ್ಪುರುಷರನ್ನು ತಿರಸ್ಕರಿಸುವರು. ಮೋಡಗಳು ಅತಿವೃಷ್ಟಿಯನ್ನು ಸುರಿಸುವುವು. ಹಾದಿಗಳು ಕಳ್ಳರು ದರೋಡೆಕೋರರಿಂದ ತುಂಬಿರುತ್ತವೆ. ದೊಡ್ಡವರನ್ನು ಗೌರವಿಸದೆ ಎಲ್ಲರೂ ದೊಡ್ಡ ಜ್ಞಾನಿಗಳಂತೆ ವರ್ತಿಸುತ್ತಾರೆ. ಎಲ್ಲರೂ ಕವಿತೆಯನ್ನು ರಚಿಸುವವರು, ಸುರಪಾನಾಸಕ್ತರು, ಬ್ರಹ್ಮತತ್ವ ಉಪದೇಶಿಸುವವರು ಹಾಗೂ ಬ್ರಾಹ್ಮಣರು ಶೂದ್ರರಿಗೆ ಸೇವಕರಾಗುವರು. ಪುತ್ರರು ತಂದೆಯನ್ನು, ಶಿಷ್ಯರು ಗುರುಗಳನ್ನು ದ್ವೇಷಿಸುತ್ತಾರೆ. ಪತ್ನಿಯು ಪತಿಯನ್ನು ನಿಂದಿಸುವಳು. ಜನರು ದುಷ್ಕರ್ಮ ನಿರತರಾಗಿ ದ್ವಿಜರು ನಿತ್ಯದಲ್ಲೂ ಪರಾನ್ನಲೋಲುಪರಾಗುವರು. ಪುರುಷರು ಪರಸ್ತ್ರೀಯರಲ್ಲಿ ಮನಸ್ಸುಳ್ಳವರು, ಪರಧನಾಸಕ್ತರು ಆದಾಗ್ಯೂ ಸಹ ಅವರನ್ನೇ ಧರ್ಮಪರಾಯಣರೆನ್ನುವರು. ಬ್ರಾಹ್ಮಣರು ವೇದಗಳನ್ನೇ ನಿಂದಿಸಿ ವ್ರತಾಚರಣೆ ಮಾಡುವುದಿಲ್ಲ. ಅವರು ಯಜ್ಞ ಯಾಗಾದಿಗಳನ್ನು ಮಾಡದೆ ಕೇವಲ ಡಂಭಾರ್ಥಕ್ಕಾಗಿ ಪಿತೃಶ್ರಾದ್ದವನ್ನು ಮಾಡುತ್ತಾರೆ. ಹಸುಗಳು ಹಾಲು ಕೊಡುವುದರಿಂದ ಅವುಗಳನ್ನು ಪ್ರೀತಿಸುತ್ತಾರೆ. ಮಾನವರು ಕಲಿಗಾಲದ ಪ್ರಾರಂಭದಲ್ಲಿ ಶ್ರೀಹರಿಯ ನಿಂದಕರಾಗುತ್ತಾರೆ. ಕಲಿಗಾಲದ ಕೊನೆಯಲ್ಲಂತೂ ಯಾರೂ ಪರಮಾತ್ಮನನ್ನು ಸ್ಮರಿಸುವುದಿಲ್ಲ. ಬ್ರಾಹ್ಮಣರು ಶೂದ್ರ ಸ್ತ್ರೀಯರನ್ನು ವಿವಾಹವಾಗುತ್ತಾರೆ. ಶೂದ್ರರು ಬ್ರಾಹ್ಮಣರ ಸೇವೆಯನ್ನು ಮಾಡುವುದಿಲ್ಲ. ಕಲಿಗಾಲದಲ್ಲಿ ಎಲ್ಲರೂ ದಾನವನ್ನು ತೆಗೆದುಕೊಳ್ಳುವವರೇ ಹೊರತು ದಾತಾರರು ಯಾರೂ ಇರುವುದಿಲ್ಲ. ಎಲ್ಲರೂ ಆತ್ಮಸ್ತುತಿಪರರು ಹಾಗೂ ಪರನಿಂದೆಯಲ್ಲಿ ಆಸಕ್ತಿಯುಳ್ಳವರು. ಮಾನವರು ವೇದ, ದೇವರು ಹಾಗೂ ಬ್ರಾಹ್ಮಣರಲ್ಲಿ ಗೌರವವಿಲ್ಲದವರಾಗುವರು. ಕಲಿಯುಗದಲ್ಲಿ ಯಾಚಕರು, ಪಿಸುಣರು, ಪರರಿಗೆ ಅಪವಾದ ತರುವುದರಲ್ಲಿ ನಿರತರು ಹಾಗೂ ಆತ್ಮಸ್ತುತಿಪರಾಯಣರಾಗುತ್ತಾರೆ. ಜ್ಞಾನಿಗಳು, ಬ್ರಾಹ್ಮಣರು ಯಜ್ಞಯಾಗಾದಿಗಳನ್ನು, ಹೋಮ ಹವನಾದಿಗಳನ್ನು ಬಿಡುತ್ತಾ ಹೋದಂತೆ ಆಗಾಗಲೆಲ್ಲ ಕಲಿಯು ವೃದ್ಧಿಸಿ ಅಧರ್ಮವು ಹೆಚ್ಚುತ್ತಾ ಹೋಗುವುದು. ಆದರೆ ಹರಿಭಕ್ತಿಯಲ್ಲಿ ವಿಶೇಷವಾಗಿ ಆಸಕ್ತರಾದವರನ್ನು ಕೃತಯುಗದಲ್ಲೂ, ತ್ರೇತಾಯುಗದಲ್ಲಿ ಶ್ರೀಹರಿ ಧ್ಯಾನಾಸಕ್ತರಾದವರನ್ನು, ದ್ವಾಪರಯುಗದಲ್ಲಿ ಯಜ್ಞಾನುಷ್ಠಾನ ನಿರತರಾದವರನ್ನು ಹಾಗೂ ಕಲಿಯುಗದಲ್ಲಿ ದಾನ ಧರ್ಮಾದಿಗಳಲ್ಲಿ ನಿರತರಾದವರನ್ನು ಕಲಿಯು ಬಾಧಿಸುವುದಿಲ್ಲ. ಕೃತಯುಗದಲ್ಲಿ 10 ವರ್ಷಗಳಿಂದ ಸಾಧಿಸುವ ಧರ್ಮವನ್ನು ತ್ರೇತಾಯುಗದಲ್ಲಿ 1 ವರ್ಷದಲ್ಲಿ, ದ್ವಾಪರಯುಗದಲ್ಲಿ ಅದನ್ನು 1 ತಿಂಗಳಲ್ಲಿ ಹಾಗೂ ಕಲಿಯುಗದಲ್ಲಿ ಅದನ್ನೇ ಒಂದು ಹಗಲು ರಾತ್ರಿಯಿಂದಲೇ ಸಾಧಿಸಬಹುದು. ಶ್ರೀಹರಿಯನ್ನು ಕೃತಯುಗದಲ್ಲಿ ಜ್ಞಾನದಿಂದಲೂ, ತ್ರೇತಾಯುಗದಲ್ಲಿ ಯಜ್ಞಯಾಗಾದಿಗಳನ್ನು ಮಾಡುವುದರಿಂದಲೂ, ದ್ವಾಪರದಲ್ಲಿ ಅರ್ಚನೆಯಿಂದಲೂ ಪಡೆಯುವ ಪುಣ್ಯದ ಫಲವನ್ನು ಕಲಿಯುಗದಲ್ಲಿ ಕೇಶವನ ಸಂಕೀರ್ತನೆಗಳಿಂದ ಹೊಂದಬಹುದು.
ಶ್ರೀಹರಿಯ ಸ್ಮರಣೆಯೇ ಸಂಪೂರ್ಣ ಫಲವನ್ನೀಯುವುದು. ನಿತ್ಯದಲ್ಲೂ ಶ್ರೀಹರಿ, ಕೇಶವ, ಗೋವಿಂದ, ನಾರಾಯಣ, ವಾಸುದೇವನೆಂದು ಸ್ಮರಿಸುವವರನ್ನು ಕಲಿಯು ಬಾಧಿಸುವುದಿಲ್ಲ. ಆದ್ದರಿಂದ ಹರಿಧ್ಯಾನದಲ್ಲಿ ನಿರತರಾದವರೇ ಈ ಕಲಿಗಾಲದಲ್ಲಿ ಭಾಗ್ಯವಂತರು ಹಾಗೂ ಮಹಾತ್ಮರು ಎಂದು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಹೇಳಿದುದನ್ನು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ನಿರೂಪಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಕಲ್ಕ್ಯಾವತಾರ ಮತ್ತು ಕಲಿ ಲಕ್ಷಣ ಕೀರ್ತನೆ ಎಂಬ 54ನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಹರಿಯವತಾರಾದಿ ನಿರೂಪಣೆ 55ನೆಯ ಅಧ್ಯಾಯ. ಶುಕ್ರಾಚಾರ್ಯರಿಗೆ ವರ ಅನುಗ್ರಹ. ಈ ಅಧ್ಯಾಯದಲ್ಲಿ ಶ್ರೀ ಮಾರ್ಕಂಡೇಯ ಋಷಿಗಳು ಸಹಸ್ರಾನೀಕ ರಾಜನಿಗೆ ಪೂರ್ವದಲ್ಲಿ ಬಲಿಚಕ್ರವರ್ತಿಯು ಮಾಡಿದ ಯಜ್ಞದಲ್ಲಿ ದೈತ್ಯ ಗುರುವಾದ ಶುಕ್ರಾಚಾರ್ಯರು ವಾಮನನಿಂದ ಚುಚ್ಚಲ್ಪಟ್ಟ ಒಂದು ಹುಲ್ಲುಗಡ್ಡೆಯಿಂದ ಒಂದು ಕಣ್ಣು ಕಳೆದುಕೊಂಡವರು ಮತ್ತೆ ಅದನ್ನು ಹೇಗೆ ಪಡೆದರೆಂಬುದನ್ನು ತಿಳಿಸುತ್ತಾರೆ. ವಾಮನನಿಂದ ಚುಚ್ಚಿದ ಒಂದು ಕಣ್ಣುಳ್ಳ ಶುಕ್ರಾಚಾರ್ಯರು ಗಂಗಾ ನದಿಯಲ್ಲಿ ನಿಂತು ಶ್ರೀ ವಾಮನ ದೇವರನ್ನು ಪೂಜಿಸಿದರು. ತೋಳುಗಳನ್ನು ಮೇಲಕ್ಕೆತ್ತಿ ದೇವಾದಿದೇವನಾದ ಶಂಖಚಕ್ರಗದಾಧಾರಿಯಾದ ಶ್ರೀಹರಿಯನ್ನು ಹೃದಯದಲ್ಲಿ ಧ್ಯಾನ ಮಾಡಿ ಶ್ರೀ ವಾಮನಾವತಾರಿಯಾದ ಶ್ರೀ ನರಸಿಂಹನಲ್ಲಿ ಪ್ರಾರ್ಥಿಸಿದರು. ವಿಶ್ವೇಶನು, ಶ್ರೀ ವಾಮನನು, ಶ್ರೀ ಮಹಾವಿಷ್ಣು ರೂಪಿಯು, ಬಲಿದರ್ಪಹರನು, ಧೀರನು, ಶೂರನು, ಶಾಶ್ವತನು, ಮಹಾದೇವನು, ಶಂಖಚಕ್ರ ಗದಾಧಾರಿಯೂ ಆದ ಶ್ರೀಹರಿಗೆ ನಮಸ್ಕರಿಸುವೆನು. ಸರ್ವಶಕ್ತನು, ಅನಾದಿ ಸ್ವರೂಪನು, ನಾಶರಹಿತನು, ಸುರಾಸುರರಿಂದ ಸ್ತುತಿಸಲ್ಪಡುವವನು, ಜ್ಯೋತಿ ಸ್ವರೂಪನು, ಬ್ರಹ್ಮಾದಿ ದೇವತೆಗಳೂ ಸಹ ಶ್ರೀಹರಿಯ ರೂಪವನ್ನು ಸಂಪೂರ್ಣವಾಗಿ ತಿಳಿಯಲಾರರೋ ಅಂಥ ಶ್ರೀ ನರಸಿಂಹನಿಗೆ ಪೊಡಮಾಡುತ್ತೇನೆ ಎಂದು ಶುಕ್ರಾಚಾರ್ಯರು ಶ್ರೀ ವಾಮನನನ್ನು ಸ್ತುತಿಸಿದರು. ಅವರ ಪ್ರಾರ್ಥನೆಯನ್ನು ಕೇಳಿದ ಶ್ರೀ ಮಹಾವಿಷ್ಣುವು ಅವರೆದುರಿಗೆ ಪ್ರತ್ಯಕ್ಷನಾದನು ಹಾಗೂ ತನ್ನನ್ನು ಸ್ತುತಿಸಿದ ಕಾರಣವನ್ನು ಕೇಳಿದನು. ಶುಕ್ರಾಚಾರ್ಯರು ತಾವು ಹಿಂದೆ ಮಾಡಿದ ಮಹಾಪರಾಧ ದೋಷವನ್ನು ಕಳೆಯಬೇಕೆಂದು ಬೇಡಿಕೊಂಡರು. ಆಗ ಪರಮಾತ್ಮನು ಅವರಿಗೆ, ನೀನು ನನಗೆ ದಾನ ಕೊಡಬೇಡವೆಂದು ಬಲಿಗೆ ಸನ್ನೆ ಮಾಡಿದ್ದರಿಂದ, ನನಗೆ ಅಪರಾಧ ಮಾಡಿದ್ದರಿಂದ ಒಂದು ಕಣ್ಣನ್ನು ಕಳೆದುಕೊಂಡೆ. ಈಗ ನಿನ್ನ ಸ್ತೋತ್ರದಿಂದ ಸಂತುಷ್ಟನಾಗಿದ್ದೇನೆ ಎಂದು ದೇವಾದಿದೇವನು ತನ್ನ ಪಾಂಚಜನ್ಯವೆಂಬ ಶಂಖದಿಂದ ಅವನ ಕುರುಡಾದ ಕಣ್ಣನ್ನು ಸ್ಪರ್ಶಿಸಿದನು. ಕೂಡಲೇ ಅವನಿಗೆ ಕಣ್ಣು ಕಾಣುವಂತಾಯಿತು. ಶುಕ್ರಾಚಾರ್ಯನು ಪರಮ ಸಂತೋಷದಿಂದ ಶ್ರೀಹರಿಯನ್ನು ಪೂಜಿಸಿದನು. ಸ್ವಾಮಿಯು ಅತ್ತ ಅಂತರ್ಧಾನನಾದನು. ಇತ್ತ ಆಚಾರ್ಯರು ತಮ್ಮ ಆಶ್ರಮಕ್ಕೆ ಹಿಂತಿರುಗಿದರು ಎಂದು ಮಾರ್ಕಂಡೇಯ ಋಷಿಗಳು ಸಹಸ್ರಾನೀಕ ರಾಜನಿಗೆ ಮಾಡಿದ ನಿರೂಪಣೆಯನ್ನು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶುಕ್ರಾಚಾರ್ಯರಿಗೆ ವರ ಅನುಗ್ರಹ ಎಂಬ 55ನೆಯ ಅಧ್ಯಾಯವು ಸಮಾಪ್ತಿಯಾಯಿತು.